ಅಲ್ಲಿದ್ದಾನೆ ನೋಡಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ Rescue ಮಾಡುವ ಕೆಲಸ. ಎತ್ತುದು ಮೇಲೆಗೆ. ನೀರೆಷ್ಟು ಕುಡ್ದಿದ್ದಾನೆ, ಎಷ್ಟೊತ್ತಿಗೆ ಬಿದ್ದಿದ್ದಾನೆ ಅಂತ ಗೊತ್ತಿಲ್ಲ. ಸೇವ್ ಮಾಡಿ ಆಯ್ತು. ನಾನು ಇನ್ನು ಓಲೆ ಇದು ನಾಳೆ ಹೀಗೆ ಕೊಯ್ಬೋದು. ಇದು ಕೂಡ ಚೆನ್ನಾಗಿ ಉಂಟು. ಮೊನ್ನೆ ಎಲ್ಲ ಬಂದಿದ್ದೇನೆ. ಇವ ನೋಡಿ ಬಾವಿಗೆ ಬಿದ್ದವನು ಈಗ ಹೊರಗೆ ಬಂದ. ನಾನು ಎಲ್ಲ ಒಲೆ ಹತ್ರ ಹುಡುಕಿ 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 ಎಂತಕ್ಕೆ ಹೀಗೆ ಓಡಿ ಬರ್ತಾರೆ ನಂಗೆ ಗೊತ್ತಾಗೋದಿಲ್ಲ. ಯಾಕೆನಾ ಹೋಗುದು ಅಲ್ಲಿ ಬೇರೆ ದನ ಕರೀತುಂಟು ಅದಕ್ಕೆ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಬೆಳಗ್ಗೆ ಉಂಟಲ್ಲ, ನಾನು ಹಾಲು ಕರೀಲಿಕ್ಕೆ ಹೋಗಬೇಕಾದ್ರೆ ಬೆಕ್ಕುಗಳು ಸುತ್ತ ಬಾವಿ ಸುತ್ತ ಎಲ್ಲರೂ ಸಹ ನೋಡ್ತಾ ಇದ್ದಾರೆ, ಇಣುಕ್ತಾ ಇದ್ದಾರೆ. ನಾನು ಎಂತ ಅಂತ ಬಂದು ಇಣುಕ್ತೇನೆ, ಶನ್ನ ಇದ್ದಾನಲ್ಲ ನನ್ನ ಶನ್ನೇಶ, ಅವನು ಬಾವಿಯೊಳಗಡೆ ಈಜುತ್ತಾ ಇದ್ದಾನೆ, ಬಿದ್ದಿದ್ದಾನೆ. ಒಂದೇ ಒಂದು ಸೌಂಡ್ ಇಲ್ಲ. ಒಂದು ವೇಳೆ ಬಿದ್ದಾದ್ಮೇಲೆ ಅದ್ರ ಬೊಬ್ಬೆ ಹೊಡಿಬೇಕಲ್ಲ, ಎಂಥ ಬೊಬ್ಬೆ ಅಂತ ಸಹ ಹೊಡಿತಿಲ್ಲ, ಸುಮ್ಮನೆ ಈಜುತ್ತಾ ಇದ್ದಾನೆ. ಮತ್ತು ನಾನು ಹೋಗಿ ನೋಡಿದ ಮೇಲೆ ಬೊಬ್ಬೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ. ಮತ್ತು ಹೇಗೋ ಬಾವಿದು ಹಗ್ಗ ಎಲ್ಲ ಕಟ್ಟಿ ಪಂಜರ ಒಳಗೆ ಇಳಿಸಿ ಅದರೊಳಗಡೆ ಅವನನ್ನು ಅವನೇ ಹತ್ತಿ ಕೂತ್ಕೊಂಡ. ಮತ್ತು ಮೇಲೆ ಬಂದ. ಬೆಳಿಗ್ಗೆಯಿಂದಲೇ ಒಂದು 6:15 6:30 ಆ ಟೈಮಲ್ಲಿ ನಾನು ಹಾಲು ಕರೀಲಿಕ್ಕೆ ಹೋಗಬೇಕು. ಆ ಟೈಮಲ್ಲಿ ನನಗಂತೂ ಹೆದರಿಕೆಯಾಗಿ ಎಂತ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಗಟ್ಟಿ ಬೊಬ್ಬೆ ಹೊಡಿತಿದ್ದಾನೆ. ಇಲ್ಲಿ ಅಪ್ಪನನ್ನು ಕರೆಯುವ ಹೆಚ್ಚ ಅವರು ಮಲಗಿದ್ದಾರೆ, ಅವರೊಂದು ಹೇಳುವುದೇ ನಾನು ಹಾಲು ಕರೆದು ಆದಮೇಲೆ ಅಷ್ಟೊತ್ತಾಗುವಾಗ ಹೇಳ್ತಾರೆ. ನಾನು ಅಪ್ಪನನ್ನು ಕರೆದು ಬರುವಷ್ಟರಲ್ಲಿ ಮತ್ತೆ ಎಂತ ಮಾಡೋದು, ಅಪ್ಪ ಬರಲಿಲ್ಲ. ಮತ್ತು ನಾನೇ ಹೇಗೋ ಕಟ್ಟಿ ಇಳಿಸಿ ಎತ್ತಿ ಆದಮೇಲೆ ಅಪ್ಪ ಬರ್ತಾರೆ. ಅಯ್ಯೋ ದೇವ್ರೆ, ಹೇಗೋ ಒಂದು ಇಳಿಸಿದೆ ನಾನು. ಅದು ವೀಡಿಯೋ ಮಾಡಿದೆ ನೋಡಿ, ನೀವು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹಾಕಿರ್ತೇನೆ ಅದನ್ನು. ಹೇಗೋ ಒಂದು ಸೇವ್ ಮಾಡಿದೆ. ಇವತ್ತು ಬೆಳಿಗ್ಗೆನೇ ಒಂದು ಬಾವಿಗೆ ಬಿದ್ದವರನ್ನು Rescue ಮಾಡಿದ ಹಾಗೆ ಆಯಿತು. ಹಾಗೆ ಹೋಗುವಾಗ ಇವ್ರು ಬಾವಿ ಇಣುಕ್ತಿದ್ದಾರೆ ಮೂವರು ಸಹ. ಶನ್ನು ಒಳಗಿದ್ದಾನೆ, ಅಪ್ಪ ನಾನು ಎಬ್ಬಿಸಿದ್ದೇನೆ. ಅಲ್ಲಿದ್ದಾನೆ ನೋಡಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ Rescue ಮಾಡುವ ಕೆಲಸ. ಬಂದೆ ಬಂದೆ ನಿಲ್ಲು ಮಾಡಿದೆ ನಾನು. ನೀವು ನಾನು ಎತ್ತುದು ಮೇಲೆಗೆ. ನೀರೆಷ್ಟು ಕುಡ್ದಿದ್ದಾನೆ, ಎಷ್ಟೊತ್ತಿಗೆ ಬಿದ್ದಿದ್ದಾನೆ ಅಂತ ಗೊತ್ತಿಲ್ಲ. ನಾನೇ ಕಟ್ಟಿದ್ದೆ ಮಾತ್ರ, ಅಪ್ಪ ಅಂತೂ ಬರಲೇ ಇಲ್ಲ. ಸೇವ್ ಮಾಡಿ ಆಯ್ತು. ನಾನು ಇನ್ನು ಒಲೆ ಹತ್ರ ಬಿಡ್ತೇನೆ ನಾನು. ಇನ್ನು ನೀನೆಂತ ನೋಡುದು ಬಾವಿಯನ್ನು? ಅವನನ್ನು ಎತ್ತಿ ಆಗಿದೆ, ಅವನಲ್ಲಿ ಒಲೆ ಹತ್ರ ಇದ್ದಾನೆ. ಇನ್ನೂ ಇಂತಿದ್ದಾಳೆ ಇವಳು. ಟೆಂಟಿಗೆ ಹಗ್ಗ ಸಿಗಲಿಲ್ಲಲ್ಲ, ಹಾಗಾಗಿ ಈ ಹಗ್ಗ ನಾನೇ ಹೊರಗಡೆ ಎಳ್ದು ಹಾಕಿದ್ದಾಯ್ತು. ಅದಕ್ಕೆ ಅಪ್ಪ ಹೇಳ್ತಾರೆ ಎಲ್ಲ ಹಾಳು ಮಾಡಿದ್ದು, ನೀನೇ ಕ್ಲೀನ್ ಮಾಡಿ ಚಂದ ಮಾಡಿ ಜೋಡಿಸಿಡಬೇಕು ಅಂತ. ಅದಕ್ಕೆ ಇನ್ನು ಇದನ್ನೀಗ ಜೋಡಿಸ್ಬೇಕು ನಾನು. ಕುರ ಟಿಂಕಿ ಚಾಮಿ.
ನನ್ನ ದೀಪಿ ಪಡಿಗಳು ಎಷ್ಟು ಬೇಗ ದೊಡ್ಡ ಆದ್ರಲ್ಲ, ಈಗ ತುಂಬ ದೊಡ್ಡ ಅನ್ನಿಸ್ತಾರೆ ನನಗೆ ಚಿಕ್ಕ ಮರಿಗಳನ್ನು ನೋಡುವಾಗ. ಚುಬ್ಬಮ್ಮ ಚುಬ್ಬಕ್ಕಿ ಪಡೀ. ನಮ್ಮಲ್ಲಿ ನೋಡಿ ಈ ವಾಟರ್ ಆ್ಯಪಲ್ ಕೂಡ ಆಗಿದೆ, ವೈಟ್ ಕಲರ್ ಇದು. ಎಂತ ಅಂತ ಹೇಳಿದರೆ ಇದರಲ್ಲಿ ಹುಳ ಆಗೋದು ಅಂತ, ಹಾಗಾಗಿ ಹೀಗೆ ಗ್ರೀನ್ ಇರುವಾಗಲೇ ತಿನ್ನಬೇಕು, ಸ್ವೀಟ್ ಇರ್ತದೆ. ವೈಟ್ ಆಗೋದನ್ನ ಕಾದರೆ ಉಂಟಲ್ಲ, ಹುಳ ತುಂಬ ಆಗಿರ್ತದೆ ಅದರಲ್ಲಿ. ಹೀಗೆ ಬ್ಲ್ಯಾಕ್ ಆಗಿದೆಲ್ಲ, ಇಲ್ಲಿ ಹುಳ ಇರ್ತದೆ, ಇದನ್ನು ಹಕ್ಕಿಗಳು ತಿಂದು ಹೋಗ್ತದೆ. ಬೆಳಗ್ಗೆ ಬೆಳಗ್ಗೆ ಹಕ್ಕಿಗಳು ಬರ್ತಾರಲ್ಲ, ಅವರೆಲ್ಲ ತಿಂದು ಹೋಗ್ತಾರೆ. ಇಲ್ಲಾಂದರೆ ಹೀಗೆ ಈ ಥರ ಒಳಗಿರ್ತದೆ ಹುಳ ಎಲ್ಲ. ಇದು ಕ್ಲೀನ್ ಉಂಟು, ಬೇರೆ ಎಲ್ಲ ಉಂಟು ಇನ್ನು ಮರದಲ್ಲಿ ತುಂಬ ಉಂಟು. ಇನ್ನು ಚಿಕ್ಕ ಚಿಕ್ಕ ಹೂವು ಆಗ್ತಾ ಉಂಟು, ಕಾಯಾಗಿದೆ ಕೆಲವು. ಇದು ನಾಳೆ ಹೀಗೆ ಕೊಯ್ಬೋದು, ಇದು ಕೂಡ ಚೆನ್ನಾಗಿ ಉಂಟು. ಮೊನ್ನೆ ಎಲ್ಲ ಕೊಯ್ದೆ ನಾನು ಸಾಧಾರಣ. ಇದು ಗಿಡ ಉಂಟಲ್ಲ, ಗಿಡ ಹೇಗಾದ್ದು ಅಂತ ಹೇಳಿದರೆ ನಾನು ತುಂಬ ಸಲ ವ್ಲಾಗಲ್ಲಿ ಹೇಳಿದ್ದೇನೆ. ನಾನು PUC ಇರಬೇಕಾದ್ರೆ ನಮ್ಮ ಕ್ಲಾಸಲ್ಲಿ ಒಬ್ಬ ಧನುಷ್ ಅಂತಿದ್ದ. ಅವರು ಕ್ಲಾಸಲ್ಲಿ ಎಲ್ಲರಿಗೂ ಈ ಥರ ಕಾಯಿ ಬಂದು ಹಂಚ್ತಿದ್ದ ಶಾಲೆ ಬೆಳಿಗ್ಗೆ ಇರುವಾಗ. ಆಗ ನಾನು ಎರಡು ಕಾಯಿ ಮನೆಗೆ ತಗೊಂಡು ಬಂದಿದ್ದೆ, ಹಣ್ಣಿತ್ತು ತಗೊಂಡು ಬಂದಿದ್ದೆ. ಅದರಲ್ಲಿ ಒಂದರಲ್ಲಿ ಬೀಜ ಇತ್ತು, ಅದನ್ನು ನನ್ನ ಪುಚ್ಚಕ ತೊಟ್ಟೆಯಲ್ಲಿ ಹಾಕಿ ಗಿಡ ಮಾಡಿದ್ದು. ಗಿಡವನ್ನು ನೆಟ್ಟದ್ದಪ್ಪ, ಗಿಡ ನೆಟ್ಟು ಒಂದು 5 ವರ್ಷದಲ್ಲಿ ಆಗಿದೆ ಕೂಡ, ಕಸಿ ಹಾಗೆ ಆಗಿದೆ ಮಾತ್ರ ನೋಡಿ. ಅದೊಂದು ಮೆಮೊರಿ, ನಾನು ಯಾವಾಗಲೂ ಕೂಡ ಹೇಳ್ತಿರ್ತೇನೆ, ಇದು ಧನುಷ್ ಕೊಟ್ಟ ಗಿಡದ್ದು, ಧನುಷ್ ಕೊಟ್ಟ ಗಿಡದ್ದು ಅಂತ ಹೇಳ್ತಾ ಇರ್ತೇನೆ. ಇವಳನ್ನು ನಾನು ಕರ್ಕೊಂಡು ಹೋಗೋದು, ಇವಳ ಹಿಂದೆಯಿಂದ ಉಳ್ದವ್ರು ಬರ್ತಾರೆ. ಕೊಕ್ಕರೆ ಉಂಟಲ್ಲ, ಇವಳ ಹಿಂದೆಯಿಂದ ಉಳ್ದವ್ರು ಬರ್ತಾರೆ. ಅಪ್ಪ ಅವರನ್ನು ಹಂಟಿಕೊಂಡು ಬರ್ತಾರೆ, ಅಂದರೆ ಅವರನ್ನು ಓಡಿಸ್ಕೊಂಡು ಬರ್ತಾರೆ. ಇವಳ ಹಿಂದೆಯಿಂದ ಅವರೆಲ್ಲರೂ ಫಾಲೋ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಇವಳನ್ನು ಎದುರು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಭ್ಯಾಸ ಆಗಿದೆ. ಯಾವಾಗಲೂ ಇವಳನ್ನು ನಾನು ಮುಂದೆ ಕರ್ಕೊಂಡು ಬರೋದು. ಅಮ್ಮು ಎಲ್ಲರನ್ನು ಸಹ ಕಟ್ಟಿ ಹಾಕಿ ಆಯಿತು ಹೊರಗೆ. ಈಗ ನಾನು ಅಮ್ಮುನನ್ನು ಆ ಕಡೆಯಿಂದ ಈ ಕಡೆ ಕರ್ಕೊಂಡು ಬರಬೇಕು. ನಾನು ಈ ಸೈಡಿಗೆ ಬರಲೇ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದದ್ದು. ಇಲ್ಲೆಲ್ಲ ಸೊಪ್ಪುಂಟು, ಆದರೆ ತುಂಬ ದೂರ, ತೊಂದರೆ ಇಲ್ಲ, ಸೊಪ್ಪಿದ್ದರೆ ಆಯಿತು ದನಗಳಿಗೆ ತಿನ್ನಲಿಕ್ಕೆ. ಇಲ್ಲೆಲ್ಲ ಉಂಟು.
ಇವತ್ತು 13 13 ಅಂತ ಹೇಳಿದರೆ ನಾಳೆ ನಾನು ಅಪ್ಲೋಡ್ ಮಾಡೋದು 14ಕ್ಕೆ. ಇವತ್ತು ನನ್ನ ಸಬ್ಸ್ಕ್ರೈಬರ್ ರಮ್ಯಾ ಅವ್ರದ್ದು ಬರ್ತ್ಡೇ ಅಂತೆ. ಅವರಿಗೆ ಹ್ಯಾಪಿ ಬರ್ತ್ಡೇ. ಯಾವಾಗಲೂ ಖುಷಿಯಾಗಿರಿ, ಯಾವಾಗಲೂ ನಗ್ತಾ ಇರಿ, ಪಾಸಿಟಿವ್ ಆಗಿರಿ. ದನಗಳನ್ನು ಒಂದು ಸಲ ಚೇಂಜ್ ಮಾಡಿ ಬಂದು ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ಅಪ್ಪ ಇವತ್ತು ಹೇಳಿದ್ದಾರೆ, ಇವತ್ತು ನಾನೇ ಹುಲ್ಲೇರಿಬೇಕಂತೆ. ಹಾಗೆ ಅವರಿಗೆ ಒಂದು ಸ್ವಲ್ಪ ಬೇರೆ ಕೆಲಸ ಉಂಟು. ಅಂದರೆ ಅವರು ಎಂತ ಬೆಂಡೆಕಾಯಿ ಗಿಡ ಹಾಕಿದ್ದಾರೆ, ಅದಕ್ಕೆ ಮಣ್ಣು ಹಾಕ್ಲಿಕ್ಕುಂಟು. ಮತ್ತು ಎಂತ ಎಂಥದೋ ಒಂದು ಲೈನ್ ಮಾಡ್ತಾ ಇದ್ದಾರೆ ತರಕಾರಿಗೆ, ಅದಕ್ಕೆ ಮಣ್ಣೆಲ್ಲ ಹಾಕ್ಲಿಕ್ಕುಂಟು, ಗೊಬ್ಬರ ಎಲ್ಲ ಇಡಲಿಕ್ಕುಂಟು, ಮಧ್ಯಾಹ್ನ ಮೇಲಿಂದ ಕಟ್ಟಿಗೆ ಕಡಿಲಿಕ್ಕೆ ಹೋಗ್ಲಿಕ್ಕುಂಟು ಅಂತೆಲ್ಲ ಹೇಳಿದರು. ಹಾಗೆ ಚೂರು ಈಗ ಚೂರು ಹುಲ್ಲು ಮಾಡೋದು ಆದಷ್ಟು, ಮತ್ತು ಮಧ್ಯಾಹ್ನ ಮೇಲಿಂದ ಬಂದು ಹುಲ್ಲು ಮಾಡಿ ಒಂದು ಕಟ ಮಾಡಬೇಕು. ಹಾಗೆ ಕೂರಂದು ವಾಟರ್ ಥೆರಪಿ ಆಯಿತು. ಅವನು ನನ್ನೊಟ್ಟಿಗೆ ದನವನ್ನು ಚೇಂಜ್ ಮಾಡಲಿಕ್ಕೆ ಬರುವಾಗ ಸಹ ನೀರಲ್ಲಿ ಹೊಳೆಗೋಗಿ ಕೂತು ಬರ್ತಾನೆ. ಇಲ್ಲಿ ಬರುವಾಗ ಸಹ ಅಷ್ಟೇ, ಒಮ್ಮೆ ಕೂತಾಯಿತು ಅವನಿಗೆ. ಟಿಂಕಿ ಇಲ್ಲಿರುವಾಗ ಟೈಮ್ ಪಾಸ್ ಆಗಲಿ ಅಂತೇಳಿ ಇದನ್ನು ಸಹ ತಗೊಂಡು ಬಂದಿದ್ದೇನೆ. ನಾನು ರಿಟರ್ನ್ ಮನೆಗೆ ಹೋಗ್ತಿದ್ದೇನೆ. ಅಪ್ಪ ಕರೆದ್ರು, ಯಾರೋ ಮನೆಗೆ ಬಂದಿದ್ದಾರೆ. ವಾಯ್ಸ್ ಕೇಳಿದರೆ ಮನೆಯದು ವರ್ಕ್ ಆಗ್ತಾ ಉಂಟಲ್ಲ, ಅದ್ರದ್ದು ಮೇಸ್ತ್ರಿ ಇದ್ದಾರಲ್ಲ, ಅವ್ರು ಬಂದರು ಅಂತ ಅಂದ್ಕೊಳ್ತೇನೆ. ನೋಡ ಯಾರು ಬಂದಿದ್ದಾರೆ ಅಂತ. ಅವರೇ ಬಂದಿರ್ತಾರೆ, ಅಪ್ಪನ ಹತ್ರ ಮಾತಾಡ್ತಿದ್ದಾರೆ. ಅಣ್ಣ ಅಂತ ಕರೆದು ಕೂಡ ಆಯ್ತಪ್ಪ. ನೋಡಿ ಬಾವಿಗೆ ಬಿದ್ದವನು ಈಗ ಹೊರಗೆ ಬಂದ. ನಾನು ಎಲ್ಲ ಒಲೆ ಹತ್ರ ಹುಡುಕಿ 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 ಈಗ ಬಂದಿದ್ದಾನೆ ಹೊರಗೆ. ಶನ್ನು, ಹ್ಞೂ ಶನ್ನು, ಚನ್ನು, ತಾಚಿ ತಾಚಿ ತಾಚಿ. ನಾನು ಮಧ್ಯಾಹ್ನ ಮೇಲಿಂದಲೇ ಹುಲ್ಲಿಗೆ ಹೋಗೋದು. ಈಗಲೇ ಆಯಿತು 12 ಗಂಟೆ. ಮನೆಗೆ ಮೇಸ್ತ್ರಿ ಬಂದಿದ್ದರು. ಅವರು ಎಂಥದ್ದು ಅವ್ರದ್ದು ಎಂಥದ್ದು ವರ್ಕ್ ಮಾಡೋ ಮಿಷಿನ್ ಬಿಟ್ಟು ಹೋಗಿದ್ರು, ಅದನ್ನು ಕೊಂಡೋಗ್ಲಿಕ್ಕೆ ಬಂದದ್ದು. ಅವ್ರು ನಾಳೆ ಬರ್ತಾರಂತೆ, ಹಾಗೆ ಹೇಳಲಿಕ್ಕೂ ಸಹ ಬಂದದ್ದು. ಈಗೊಮ್ಮೆ ದನಗಳ ಹತ್ರ ಹೋಗಿ ಬರುವ. ಶನ್ನೇಶ ಸಹ ಬರ್ತಿದ್ದಾನೆ ನೋಡಿ. ಎಂತಕ್ಕೆ ಹೀಗೆ ಓಡಿ ಬರ್ತಾರೆ ನಂಗೆ ಗೊತ್ತಾಗೋದಿಲ್ಲ. ಯಾಕೆನಾ ದನಗಳನ್ನು ಚೇಂಜ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಇವತ್ತು ಇವರಿಬ್ಬರಿದ್ದಾರೆ, ಗಂಡು ಮಕ್ಕಳಿಬ್ಬರು ನನ್ನ. ಇವನು ಸೀನಿಯರ್, ಅವನು ಜೂನಿಯರು. ಹೋಗಿ ಹೋಗಿ, ಈ ಕೂತ್ಕೊಳ್ಳಿಕ್ಕೆ ಬಂದದ ನೀನು? ಹ್ಞೂ ಹ್ಞೂ ಕಂಟು. ಚಿಂಕಿಗೆ ನೋಡಿ ಎಲ್ಲರೂ ಸಹ ಫ್ರೆಂಡೇ. ಚೆನ್ನೀಶಾ ಹೋಗುವ.
ನೀರು ಕುಡಿಲಿಕ್ಕೆ ಒಂದು ಆ ಕಡೆ ಹೋಗ್ತಿದ್ದಾಳೆ, ಹೇಗೋ ಕಂಟ್ರೋಲ್ ಮಾಡಿ ಕರ್ಕೊಂಡು ಬಂದೆ. ನೀರು ಕುಡಿಲಿಕ್ಕೆ ಬರುವುದು, ರಿಟರ್ನ್ ಹೋಗುದು ಬಿಟ್ಟು ಬೇರೆಯವರ ತೋಟಕ್ಕೆ ಹೋಗುದು. ಅಲ್ಲಿ ಬೇರೆ ದನ ಕರೀತುಂಟು, ಅದಕ್ಕೆ ದನಗಳನ್ನು ಬದಲಿಸಿ ಬಂದೆ. ಮಂಗು ನೀರು ಕುಡಿಲಿಕ್ಕೆ ಹೋಗಿದ್ದಲ್ಲ ಆಚೆಗೆ, ಆವಾಗ ಈ ಬೆಕ್ಕುಗಳು ಎಲ್ಲಿ ಮಿಸ್ ಆದ್ದು ಅಂತ ಗೊತ್ತಾಗಲಿಲ್ಲ. ಕರೆದೆ ಕರೆದೆ ಕರೆದೆ, ಯಾರ್ದು ಸುದ್ದಿ ಇಲ್ಲ, ಎಲ್ಲಿ ಹೋದರೂ ಗೊತ್ತಿಲ್ಲ. ಇನ್ನು ನಾನು ರಿಟರ್ನ್ ಕರ್ಕೊಂಡು ಹೋಗಲಿಕ್ಕೆ ಬರ್ತೇನಲ್ಲ ದನಗಳನ್ನು, ಆವಾಗ ಮತ್ತೊಮ್ಮೆ ನೋಡಬೇಕು. ಮಧ್ಯಾಹ್ನ ಊಟ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಸಾಂಬಾರು ಮಾಡಿ ಇಟ್ಟಿದ್ದೇನೆ, ಅದೇ ಸಾಂಬಾರಲ್ಲಿ ಈಗ ಊಟ ಮಾಡ್ತೀನಿ. ಹಾಗೆ ದನಗಳನ್ನು ಕರ್ಕೊಂಡು ಬಂದಾಯಿತು. Tea time. ಇವರಿಬ್ಬರು ಇದ್ದಾರೆ, ಮತ್ತು ಇವರು ಮೂವರಿದ್ದಾರೆ, ಅಮ್ಮ ಮಗ ಪಡಿ. ಬಂದಿನಿ ಆಟದಿಂದ. ಇವಳ ಮಕ್ಕಳನ್ನು ನೋಡಲಿಕ್ಕೆ ಹೋಗಲಿಲ್ಲ. ಇವಳು ಇಟ್ಟೇ 2 ವಾರ ಆಯಿತು ಮರಿಗಳನ್ನು. ಇವತ್ತಾದರೂ ಹೋಗಬೇಕು ಅಂತ ಇದ್ದೇನೆ ನಾನು. ಮೇಲೆ ಅಟ್ಟ ತುಂಬ ಬಿಸಿ, ಹಾಗಾಗಿ ಹೋಗಲಿಕ್ಕೆ ಅಲ್ಲಿ ಜಾಗ ಕೂಡ ಇಲ್ಲ. ಎಷ್ಟು ಇಟ್ಟಿರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿ ನನಗೆ. 3 ಅಂತ I guess, ಗೊತ್ತಿಲ್ಲ. ಎಲ್ಲ ಆಯಿತು. ನಾನು 3:30ಗೆ ಬಂದಿದ್ದೇನೆ. ಈಗ 5:15 ಆಯಿತು. ಇಷ್ಟೇ ಅದ್ದು ಹುಲ್ಲು. ಸ್ವಲ್ಪ ಕೂರುದು, ಸ್ವಲ್ಪ ಹಿರಿಯುವುದು, ಸ್ವಲ್ಪ ಕೂರುದು, ಸ್ವಲ್ಪ ಹಿರಿಯುವುದು, ಹೀಗೆ ಮಾಡಿ ಹೇಗೋ ಒಂದು ಕಟ ಮಾಡಿದೆ. ನಂಗೆ ಎಷ್ಟು ಬೇಜಾರಾಗ್ತಿತ್ತು ಅಂತ ಹೇಳಿದರೆ, ಛೇ ನಂಗೆ ಹುಲ್ಲು ಸರಿಯಾಗಿ ಮಾಡಲಿಕ್ಕಾಗ್ತಿಲ್ಲಲ್ಲ ಅಂತ. ಕಟ್ಟುವಾಗ ನೆಮ್ಮದಿ ಆಯಿತು. ಅಪ್ಪಗಿಂತ ಜಾಸ್ತಿ ಹಿರಿದಿದ್ದೇನೆ ನಾನು, ಹಾಗಾಗಿ ಖುಷಿ ಆಯಿತು. ಅಪ್ಪ ತರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಉಂಟು ಹುಲ್ಲು. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.